ನಮಸ್ಕಾರ ಕರ್ನಾಟಕ, ತಮ್ಮೆಲ್ಲರಿಗೂ ನವೆಂಬರ್ನ ನಮ್ಮ ಸರಣಿ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನವೆಂಬರ್ನ ನಮ್ಮ ಸರಣಿ ಎಂಬ ಕಾರ್ಯಕ್ರಮದ ಉದ್ದೇಶವೇನೆಂದರೆ ಕನ್ನಡಕ್ಕಾಗಿ ಹೋರಾಡಿ ಮಡಿದಂತಹ ಧೀರ ಮಹಿಳೆ ಮತ್ತು ವೀರ ಕನ್ನಡಿಗರ ಶೌರ್ಯ, ಪರಾಕ್ರಮ, ಇತಿಹಾಸದ ಬಗ್ಗೆ ನಮ್ಮ ಜನರಿಗೆ ತಿಳಿಸುವ ಸಲುವಾಗಿ ನವೆಂಬರ್ನ ನಮ್ಮ ಸರಣಿ ಎಂಬ ಕಾರ್ಯಕ್ರಮವನ್ನು ಈ ಮೂಲಕ ನಾವು ನಡೆಸ್ತಾ ಇದ್ವಿ. ಸೊ ಹಾಗಾಗಿ ಈ ವಿಡಿಯೋ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ನಿಮ್ಮ ಪ್ರೀತಿ ಅಭಿಮಾನವನ್ನು ಹೀಗೆ ಸದಾಕಾಲ ನೀಡ್ತಾ ಇರಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ನಮ್ಮ ಸರಣಿ ಕಾರ್ಯಕ್ರಮದ ನಾಯಕ ದಕ್ಷಿಣ ಪಥೇಶ್ವರ ಪರಮೇಶ್ವರ ಎಂಬ ಬಿರುದಾಂಕಿತನಾದಂಥ ಇಮ್ಮಡಿ ಪುಲಕೇಶಿ ಮಹಾರಾಜರು.
ಕನ್ನಡದ ಕರಿಮಣ್ಣ ಬಸರಿಂದ ಬಂದವನು. ನನ್ನ ತಾಯಿ ಕೌಶಿಕ ಕನ್ನಡ, ನನ್ನ ತಂದೆ ಮುಕುಟೇಶ್ವರ ಕನ್ನಡ, ನನ್ನ ಭಾಷೆ ಕನ್ನಡ, ನನ್ನ ಧರ್ಮ ಕನ್ನಡ. ಈ ನನ್ನ ಕೆಚ್ಚದೆಯ ಕಟ್ಟಾಳುತನ ನನ್ನ ಕನ್ನಡ ತಾಯಿ ಕೊಡುಗೆ. ಬನ್ನಿ ಬನ್ನಿ.
ಸ್ನೇಹಿತರೆ, ಸಾಮಾನ್ಯ ಶಕ 6ನೇ ಶತಮಾನದಲ್ಲಿ ಕರ್ನಾಟಕದಲ್ಲಿ ಮಹಾನ್ ಶಕ್ತಿಶಾಲಿ ರಾಜರುಗಳು ಆಳಿದರು. ಅವರೇ ನಮ್ಮ ಬಾದಾಮಿಯ ಚಾಳುಕ್ಯರು. ಚಾಳುಕ್ಯರ ಆಳ್ವಿಕೆ 6ನೇ ಶತಮಾನದಿಂದ ಆರಂಭಗೊಂಡು 8ನೇ ಶತಮಾನದ ಮಧ್ಯಭಾಗದಲ್ಲಿ ಕೊನೆಗೊಂಡಿತು. ರಾಜ ಜಯಸಿಂಹನು ಈ ವಂಶದ ಸ್ಥಾಪಕನು. ಈ ವಂಶದ ಅತ್ಯಂತ ಶಕ್ತಿಶಾಲಿ ಮತ್ತು ಹೆಸರಾಂತ ಚಕ್ರವರ್ತಿ ಎಂದರೆ ನಮ್ಮ ಇಮ್ಮಡಿ ಪುಲಕೇಶಿ ಮಹಾರಾಜರು. ಇವರೇ ನಮ್ಮ ನವೆಂಬರ್ನ ನಮ್ಮ ಸರಣಿ ಕಾರ್ಯಕ್ರಮದ ನಾಯಕರು. ಗಂಗರು, ಕದಂಬರು ಮತ್ತು ಆಳುಪರನ್ನು ಗೆದ್ದು ಈತನು ತನ್ನ ಚಕ್ರಾಧಿಪತ್ಯವನ್ನು ವಿಸ್ತರಿಸಿದನು. ಸಾಮಾನ್ಯ ಶಕ 540ರಲ್ಲಿ ರಾಜ ಜಯಸಿಂಹನಿಂದ ಸ್ಥಾಪನೆಯಾದಂತಹ ಈ ಚಾಲುಕ್ಯ ಸಾಮ್ರಾಜ್ಯ ಪಲ್ಲವರ ಸಾಮಂತರಾಗಿದ್ದರು. ಮುಂದೆ ಅಧಿಕಾರಕ್ಕೆ ಬಂದಂತಹ ಒಂದನೇ ಪುಲಕೇಶಿ ಸ್ವತಂತ್ರತೆಯಿಂದ ರಾಜ್ಯಭಾರವಾಳಲು ಇಚ್ಛಿಸಿದನು. ಆದ್ದರಿಂದ ಇವನನ್ನು ಬಾದಾಮಿ ಚಾಲುಕ್ಯರ ನಿಜವಾದ ಸಂಸ್ಥಾಪಕ ಎಂದು ಒಂದನೇ ಪುಲಕೇಶಿಯನ್ನು ಕರೆಯಲಾಗುತ್ತದೆ. ಒಂದನೇ ಪುಲಕೇಶಿಯ ನಂತರ ಆಡಳಿತಕ್ಕೆ ಬಂದವನು ಒಂದನೇ ಕೀರ್ತಿವರ್ಮ. ಈ ಒಂದನೇ ಕೀರ್ತಿವರ್ಮನ ಮಗನೇ ನಮ್ಮ ಕಥೆಯ ಹೀರೋ ಇಮ್ಮಡಿ ಪುಲಕೇಶಿ ಮಹಾರಾಜರು. ರಾಜ ಒಂದನೇ ಕೀರ್ತಿವರ್ಮನ ನಿಧನದ ನಂತರ ಅಧಿಕಾರಕ್ಕೆ ಬಂದವನು ಅವನ ತಮ್ಮನಾದಂತಹ ಮಂಗಳೇಶ. ಇವನು ಪರಾಕ್ರಮಶಾಲಿಯಾಗಿದ್ದನು ಮತ್ತು ಅಲ್ಲಿ ನಡೆಯುವಂಥ ಎಲ್ಲ ದಂಗೆಯನ್ನು ತಡೆಗಟ್ಟುವಂಥ ಸಾಹಸ ವಿಜಯಿಯಾಗಿದ್ದನು. ಇವನನ್ನು ಬಾದಾಮಿ ಚಾಲುಕ್ಯರ ವಾಸ್ತುಶಿಲ್ಪದ ಪಿತಾಮಹ ಎಂದು ಕರೆಯಲಾಗಿದೆ. ಈ ಚಾಲುಕ್ಯರ ದೊರೆ ಮಂಗಳೇಶನು ಮಹಾಕೂಟದಲ್ಲಿ ಮಹಾಕೂಟ ಸ್ತಂಭ ಶಾಸನ ಮತ್ತು ಬಾದಾಮಿಯಲ್ಲಿರುವಂತಹ ಎರಡನೇ ಮತ್ತು ಮೂರನೇ ಗುಹಾಂತರ ದೇವಾಲಯವನ್ನು ಕೆತ್ತಿಸಿದ ಎಂದು ಹೇಳಲಾಗಿದೆ. ರಾಜ ಒಂದನೇ ಕೀರ್ತಿವರ್ಮನ ನಿಧನದ ನಂತರ ಇಮ್ಮಡಿ ಪುಲಕೇಶಿ ಅಪ್ರಾಪ್ತ ವಯಸ್ಸಿನವನಾಗಿದ್ದರಿಂದ ಅಧಿಕಾರವನ್ನು ಇಮ್ಮಡಿ ಪುಲಕೇಶಿಗೆ ನೀಡದೆ ಮಂಗಳೇಶನು ಅಧಿಕಾರವನ್ನು ತಾನೇ ಸ್ವೀಕಾರ ಮಾಡ್ತಾನೆ.
ಇಮ್ಮಡಿ ಪುಲಕೇಶಿಯ ಮೊದಲ ಹೆಸರು ಎರೆಯ. ಈ ಎರೆಯ ಕೋಲಾರದ ತನ್ನ ಅಜ್ಜಿಯ ಮನೆಯಲ್ಲಿ ಕೆಲವೊಂದಿಷ್ಟು ದಿನ ವಾಸವಿರ್ತಾನೆ. ಆಮೇಲೆ ತಾನು ವಯಸ್ಸಿಗೆ ಬಂದ ನಂತರ ಸಾಮ್ರಾಜ್ಯವನ್ನು ಆಳಲು ಇಚ್ಛಿಸುತ್ತಾನೆ. ಆದ್ದರಿಂದ ಎರೆಯನು ಬದಾಮಿಗೆ ಬಂದು ತನ್ನ ಚಿಕ್ಕಪ್ಪನಿಗೆ ರಾಜ್ಯವನ್ನು ಮರಳಿ ನೀಡಲು ಕೇಳುತ್ತಾನೆ. ಇದರಿಂದ ಮಂಗಳೇಶನು ಎರೆಯನಿಗೆ ಪಟ್ಟವನ್ನು ಬಿಟ್ಟುಕೊಡಲು ನಿರಾಕರಣೆ ಮಾಡ್ತಾನೆ. ಇದರಿಂದ ಕೋಪಿತಗೊಂಡಂತಹ ಎರೆಯನು ಮಂಗಳೇಶನಿಗೆ ಇಲ್ಲಿ ಚಿಕ್ಕಪ್ಪ ಚಿಕ್ಕಪ್ಪನೇ ಹೊರತು ಇಲ್ಯಾರಿಗೆ ದೊಡ್ಡಪ್ಪನಲ್ಲ ಎಂಬ ಕೋಪದಿಂದ ಮಾತಾಡುತ್ತಾ ಮರಳಿ ಕೋಲಾರಕ್ಕೆ ಹೋಗಿ ಅಲ್ಲಿ ತನ್ನ ಸುಸಜ್ಜಿತವಾದಂಥ ಒಂದು ಸೈನಿಕ ತರಬೇತಿಯನ್ನು ನೀಡಿ ಒಂದು ಸಂಘಟನೆಯನ್ನು ರಚಿಸಿಕೊಂಡು ಕರ್ನಾಟಕ ಬಲ ಅಜಯಂ ಎಂಬ ಒಂದು ಪಡೆಯ ಮೂಲಕ ಮಂಗಳೇಶನ ಮೇಲೆ ಯುದ್ಧ ಸಾರ್ತಾನೆ. ಈ ಯುದ್ಧವು ಎಳಪಟ್ಟು ಸಿಂಬಿಗೆ ಎಂಬ ಪ್ರದೇಶದಲ್ಲಿ ಯುದ್ಧ ನಡೆಯುತ್ತದೆ. ಈ ಯುದ್ಧದಲ್ಲಿ ಮಂಗಳೇಶನು ಹೀನಾಯವಾಗಿ ಸತ್ತೋಗ್ತಾನೆ. ಈ ಯುದ್ಧವು ಎಳಪಟ್ಟು ಸಿಂಬಿಗೆ ಎಂಬ ಹೆಸರಿನಿಂದ ಪ್ರಸಿದ್ಧಿಯನ್ನು ಪಡೆದಿದೆ. ಮಂಗಳೇಶನನ್ನು ಕೊಂದಂತಹ ಎರೆಯ ಇಮ್ಮಡಿ ಪುಲಕೇಶಿ ಎರಡನೇ ಪುಲಕೇಶಿ ಎಂಬ ಹೆಸರನ್ನು ಪಡ್ಕೊಳ್ತಾರೆ. ಮಂಗಳೇಶನ ಬೆಂಬಲಿತರಾಗಿದ್ದಂತಹ ಅಪ್ಪಾಯಿಕ ಮತ್ತು ಗೋವಿಂದರು ಇಮ್ಮಡಿ ಪುಲಕೇಶಿ ಮಹಾರಾಜರ ಮೇಲೆ ಯುದ್ಧ ಸಾರ್ತಾರೆ. ಬಲಿಷ್ಠ ಪಡೆಯನ್ನು ಹೊಂದಿದ್ದಂತಹ ಇಮ್ಮಡಿ ಪುಲಕೇಶಿ ಮಹಾರಾಜರು ಅಪ್ಪಾಯಿಕ ಮತ್ತು ಗೋವಿಂದರ ಮೇಲೆ ಯುದ್ಧವನ್ನು ಸಾರಿದಾಗ ಅಪ್ಪಾಯಿಕ ಯುದ್ಧ ರಣರಂಗದಿಂದ ಓಡಿ ಹೋದರೆ ಗೋವಿಂದ ಇಮ್ಮಡಿ ಪುಲಕೇಶಿ ಮಹಾರಾಜರ ಕೈಗೆ ಸೆರೆಯಾಳಾಗಿ ಸಿಕ್ಕನು. ಇದಾದ ನಂತರ ಇಮ್ಮಡಿ ಪುಲಕೇಶರು ಅನೇಕ ಸಾಮ್ರಾಜ್ಯಗಳನ್ನು ಗೆದ್ದುಕೊಂಡು ಅಖಂಡ ಭಾರತ ಚಕ್ರವರ್ತಿ ಎಂಬ ಕೀರ್ತಿಗೆ ಭಾಜನರಾಗಿರ್ತಾರೆ. ದಕ್ಷಿಣ ದಕ್ಕನ್ನಲ್ಲಿ ಪಲ್ಲವರು ತಮ್ಮ ವೈಭವದ ಕಾಲದಲ್ಲಿದ್ದರು. ದೊರೆ ಮಹೇಂದ್ರವರ್ಮನು ಪುಲಕೇಶಿಯ ಪರಮಾಧಿಕಾರವನ್ನು ಒಪ್ಪಿಕೊಳ್ಳದ ಕಾರಣ ಪುಲಕೇಶಿ ಮಹಾರಾಜರು ಅವರನ್ನು ಯುದ್ಧ ರಣರಂಗದಲ್ಲಿ ಬರ್ಬರವಾಗಿ ಹತ್ಯೆಗೆ ಈಡು ಮಾಡಿದರು. ಪಲ್ಲವರೇನು ಸಾಮಾನ್ಯರೇ? ಅಪಾರ ಸೈನ್ಯವನ್ನು ಇದ್ದಂಥ ಪಲ್ಲವರನ್ನೇ ಸೋಲಿಸಿದಂತಹ ಇಮ್ಮಡಿ ಪುಲಕೇಶಿ ಮಹಾರಾಜರನ್ನು ನೋಡಿ ಯುದ್ಧದಲ್ಲಿ ಸೋಲಿಸಲು ಉತ್ತರ ಭಾರತವನ್ನು ಆಳುತ್ತಿದ್ದಂತಹ ಕನೌಜನ ಹರ್ಷವರ್ಧನು ನರ್ಮದಾ ನದಿಯ ದಂಡೆಯಲ್ಲಿ ತಡೆಗಟ್ತಾನೆ. ಈ ಯುದ್ಧದಲ್ಲಿ ಇಮ್ಮಡಿ ಪುಲಕೇಶಿಯ ಸೈನ್ಯದ ರಭಸಕ್ಕೆ ಹರ್ಷವರ್ಧನ ಸೈನ್ಯ ತುಕಡಿ ತುಂಡು ತುಂಡಾಗಿ ಯುದ್ಧ ರಣರಂಗದಿಂದ ಓಡಿ ಹೋಗಿ ನರ್ಮದಾ ನದಿಯನ್ನು ತಮ್ಮ ಸಾಮ್ರಾಜ್ಯದ ಮೇರೆಯನ್ನಾಗಿಸಿಕೊಂಡು ಹರ್ಷವರ್ಧನನು ಇಮ್ಮಡಿ ಪುಲಕೇಶಿ ಮಹಾರಾಜರಿಗೆ ದಕ್ಷಿಣ ಪತೀಶ್ವರನೆಂದು ಬಿರುದನ್ನು ನೀಡಿ, ನೀನು ನನ್ನಷ್ಟೇ ಬಲಶಾಲಿಯಾಗಿದ್ದೀಯಪ್ಪ, ಇನ್ನು ಮುಂದೆ ನಾವಿಬ್ಬರು ಪರಸ್ಪರ ಯುದ್ಧ ಮಾಡೋದು ಬೇಡ, ಸ್ನೇಹ ಸೌಹಾರ್ದ ಸಂಬಂಧವನ್ನು ಹೊಂದೋಣ ಎಂದು ಇಮ್ಮಡಿ ಪುಲಕೇಶಿ ಮಹಾರಾಜರಿಗೆ ಶರಣಾಗತರಾಗ್ತಾರೆ ಕನೌಜನ ರಾಜ ಹರ್ಷವರ್ಧನ.
ಈ ನರ್ಮದಾ ನದಿ ಕಾಳಗದ ಬಗ್ಗೆ ಇಮ್ಮಡಿ ಪುಲಕೇಶಿ ಮಹಾರಾಜರ ಆಸ್ಥಾನಿಕ ಮತ್ತು ಕವಿಯಾದಂತಹ ರವಿಕೀರ್ತಿಯವರು ಐಹೊಳೆ ಶಾಸನದಲ್ಲಿ ಇಮ್ಮಡಿ ಪುಲಕೇಶಿಯವರಿಗೆ ಜಯವಾಯಿತು ಎಂದು ಬರೆದರೆ, ಹರ್ಷವರ್ಧನನ ಸಂಸ್ಥಾನಿಕ ಮತ್ತು ಕವಿಯಾದಂತಹ ಬಾಣಭಟ್ಟನು ಹರ್ಷಚರಿತೆಯಲ್ಲಿ ಹರ್ಷವರ್ಧನಿಗೆ ಗೆಲುವಾಯಿತು ಎಂದು ಬರೆದಿದ್ದಾರೆ. ಇವೆರಡನ್ನು ನೋಡದೆ ಅದೇ ಕಾಲದಲ್ಲಿ ಈ ಯುದ್ಧವನ್ನು ನೋಡಿದಂತಹ ಹುಯೆನ್ ಸಾಂಗನು ತಮ್ಮ ಸಿಯುಕಿ ಎಂಬ ಗ್ರಂಥದಲ್ಲಿ ಇಮ್ಮಡಿ ಪುಲಕೇಶಿಗೆ ಜಯವಾಯಿತು ಎಂದು ಉಲ್ಲೇಖಿಸಿದ್ದಾರೆ. ಇಷ್ಟೇ ಅಲ್ಲದೆ ಇಮ್ಮಡಿ ಪುಲಕೇಶಿ ಪರ್ಷಿಯಾದ ದೊರೆಯಾದಂತಹ ಇಮ್ಮಡಿ ಖುಸ್ರುವಿನೊಡನೆ, ಅಂದರೆ ಎರಡನೇ ಖುಸ್ರುವಿನ ಆಡಳಿತದಲ್ಲಿ ರಾಯಭಾರಿಯ ಸಂಬಂಧವನ್ನು ಹೊಂದಿದ್ದರು ಎಂದು ಅರಬ್ ಇತಿಹಾಸಕಾರರು ತಿಳಿಸ್ತಾರೆ. ಇದಲ್ಲದೆ ಭಾರತದ ಮೇಲೆ ದಾಳಿಗೆಂದು ಬಂದಿದ್ದಂಥ ಅರಬ್ಬರನ್ನು ತನ್ನ ಭಯಾನಕವಾದ ರಾಕ್ಷಸ ಪಡೆಯ ನೌಕಾಪಡೆಯ ಮೂಲಕ ಸೋಲಿಸಿ ಕಳಿಸಿದ್ದು ಅದೇ ನಮ್ಮ ಕರುನಾಡಿನ ಇಮ್ಮಡಿ ಪುಲಕೇಶಿ ಮಹಾರಾಜರು. ಇನ್ನೇನು ಸರ್ವೇ ಸಾಮಾನ್ಯವಾಗಿ ಇಮ್ಮಡಿ ಪುಲಕೇಶಿ ಮಹಾರಾಜರಿಗೆ ವಯಸ್ಸಾಗಿರುತ್ತೆ, ಕೊನೆಯ ದಿನಗಳನ್ನು ಎಣಿಸ್ತಾ ಇರ್ತಾರೆ. ಅಂಥ ಸಂದರ್ಭದಲ್ಲಿ ಕಂಚಿಯ ಪಲ್ಲವರ ಮಹೇಂದ್ರವರ್ಮನ ಮಗನಾದಂತಹ ನರಸಿಂಹವರ್ಮನು ಇಮ್ಮಡಿ ಪುಲಕೇಶಿಯವರ ಮೇಲೆ ದಾಳಿಗೆ ಮುಂದಾಗ್ತಾನೆ. ಈ ದಾಳಿಯಲ್ಲಿ ಹೋರಾಡ್ತಾನೆ ತಮ್ಮ ಕೊನೆಯ ಉಸಿರನ್ನು ಎಳಿತಾರೆ ಇಮ್ಮಡಿ ಪುಲಕೇಶಿ ಮಹಾರಾಜರು. ಇಮ್ಮಡಿ ಪುಲಕೇಶಿ ಮಹಾರಾಜರ ನಿಧನದ ನಂತರ ಬಾದಾಮಿ ಚಾಲುಕ್ಯರಲ್ಲಿ ಶ್ರೇಷ್ಠವಾದ ಮತ್ತು ಬಲಿಷ್ಠವಾದ ಆಡಳಿತಗಾರರು ಇಲ್ಲದ ಕಾರಣ ವಾತಾಪಿಯು ಕೆಲವೊಂದಿಷ್ಟು ದಿವಸ ಪಲ್ಲವರ ಆಡಳಿತಕ್ಕೆ ಒಳಪಡುತ್ತದೆ. ಪಲ್ಲವರು ಸತತವಾಗಿ ಹಲವಾರು ವರ್ಷಗಳ ಕಾಲ ಬಾದಾಮಿಯನ್ನು ಲೂಟಿ ಹೊಡೆದರು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂತ ಅನ್ಕೊತೀನಿ. ಇಷ್ಟ ಆಗಿತ್ತಂದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಮುಂದಿನ ಒಂದು ಸರಣಿಯಲ್ಲಿ ಯಾವ ರಾಜರ ಬಗ್ಗೆ ವಿಡಿಯೋ ಮಾಡಬೇಕು ಅನ್ನೋದನ್ನು ಕಮೆಂಟ್ ಮೂಲಕ ನನಗೆ ತಿಳಿಸಿ. ಜೈ ಕರ್ನಾಟಕ ಮಾತೆ, ಜೈ ಭುವನೇಶ್ವರಿ ದೇವಿ.